ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ನಾವು ಎಲ್ಲ ದೇವಸ್ಥಾನನ ಮುಗಿಸ್ಕೊಂಡು ಕೊನೆಯದಾಗಿ ಶ್ರೀವಾರಿ ಪಾದಾಲುಗೆ ಬಂದ್ವಿ. ನಮಗಂತೂ ಸ್ವಲ್ಪ ಕಷ್ಟನೇ ಆಗೋಗಿತ್ತು. ಮಳೆ ಬೇರೆ ತುಂಬಾ ಬರ್ತಾನೆ ಇತ್ತು, ನಿಲ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಮಂಜು, ಅಲ್ಲಿ ಹೋಗೋಕ್ಕೂ ಆಗ್ತಾ ಇರಲಿಲ್ಲ, ತುಂಬಾ ಚಳಿ ಇತ್ತು. ದೊಡ್ಡೋರಾದರೆ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಮಕ್ಕಳುಗಳು ಇದ್ದರು, ನಮ್ಮ ಜೊತೆಲೇ ಇನ್ನೂ ಒಂದು ಪಾಪನೂ ಇತ್ತು, ನಮ್ಮ ಮಗಳೂ ಇದ್ಲು. ಸಿಕ್ಕಾಪಟ್ಟೆ ಚಳಿ, ನನ್ನ ಮಗಳಂತೂ ಅಳ್ತಾನೆ ಇದ್ಲು, ಅವಳ ಕೈಯಲ್ಲಿ ಆಗ್ತಾ ಇರಲಿಲ್ಲ ಚಳಿಗೆ. ಆದರೂ ಹೆಂಗೋ ಜರ್ಕಿನ್ಸ್ ಎಲ್ಲ ಹಾಕೊಂಡು ಕರ್ಕೊಂಡೋದ್ವಿ. ಅದು ಮುಂಚಿನ ದಿವಸ ಮಳೆ ಬರಲಿಲ್ಲ, ಅಲ್ಲಿಗೆ ಹೋಗಿದ್ದು ಮಾರನೇ ದಿವಸ ಮಳೆ ಬಂದ್ಬಿಡ್ತು. ಮತ್ತು ನಾವು ವಾಪಸ್ ಬಂದಿದ್ದು ಒಳ್ಳೆಯದಾಯಿತು, ಯಾಕಂದರೆ ಅದ್ರ ಮಾರನೇ ದಿವಸ ಹೆವಿ ಮಳೆ ಅಂತೆ ಅಲ್ಲಿ. ಅದಾದಮೇಲೆ ಇಲ್ಲಿ ಶ್ರೀವಾರಿ ಪಾದಾಲು, ಇಲ್ಲಿ ಈ ಸ್ವಾಮಿಯವರು ಹೆಂಗೆ ಇಲ್ಲಿ ಪಾದಾನ ಇಟ್ಟರು ಅಂದರೆ, ಮೊದಲನೇ ಸತಿ ಅವರು ಭೂಮಿ ಮೇಲೆ ಕಾಲಿಟ್ಟಿದ್ದು ಅಂದರೆ ನಾರಾಯಣಗಿರಿ ಪರ್ವತದ ಮೇಲೆ ಮೊದಲನೇ ಸತಿ ಇಲ್ಲಿ ಬಂದು ಅವರು ಕಾಲಿಟ್ಟು, ಅವರು ನನಗೆ ಇಲ್ಲಿ ಎಲ್ಲಿ ದೇವಸ್ಥಾನ ಬೇಕು ಅಂತ ಹುಡ್ಕೊಂಡಿದ್ದು ಇಲ್ಲೇ ಅಂತೆ, ಈ ಜಾಗದಲ್ಲಿ ನಿಂತ್ಕೊಂಡು. ಇಲ್ಲಿಂದ ನಾವು ನೋಡಿದ್ರೆ ತಿರುಪತಿ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದು ಕ್ಲೀನಾಗಿ ಕಾಣಿಸುತ್ತೆ. ಆದರೆ ನಾವು ನೋಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಮಂಜಿತ್ತು, ಸುತ್ತಮುತ್ತ ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ ನಮಗೆ, ಅದರಿಂದ ನಾವು ನೋಡೋಕ್ಕಾಗಿಲ್ಲ. ನೋಡಿ, ಇದೇ ಅವ್ರದ್ದು ಪಾದ, ಶ್ರೀವಾರಿ ಪಾದಾಲು ಅಂತಾರಲ್ಲ, ಆ ಪಾದಗಳು ಇದೆ ಸ್ವಾಮಿಯವ್ರದ್ದು. ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಒಂದು ನಾವು ನಮ್ಮ ಕಣ್ಣಿಂದ ನೋಡ್ಬೋದಲ್ಲ ಅಂದರೆ ಅದು ಪುಣ್ಯಕ್ಕೆ ಪುಣ್ಯ ಅಂತಲೇ ಹೇಳ್ಬೋದು. ದೇವ್ರು ಇದೆಯೋ ಇಲ್ವೋ ಅನ್ನೋದಕ್ಕೆ ಎಷ್ಟೋ ಸಾಕ್ಷಿಗಳು ಇಲ್ಲೇ ಇರುತ್ತೆ. ಆಮೇಲೆ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಒಟ್ಟು 3 ಅವರ್ ಆಯಿತು. ಯಾರೂ ಕೂಡ ಹೋಗಂಗಿದ್ರೆ ಬಸ್ಸಲ್ಲೇ ಹೋಗಿ, ಬಸ್ಸಲ್ಲಿ ಹೋದರೆ ಇಷ್ಟ ಬಂದಷ್ಟು ಟೈಮಲ್ಲಿ ದೇವ್ರ ದರ್ಶನಗಳು ಮಾಡ್ಬೋದು, ಏನಾನ ತೊಗೊಳ್ಬೋದು, ಅಥವಾ ವೀಡಿಯೋಸ್ ಆ ಥರ ಏನಾದರೂ ಇದ್ದರೆ ಮಾಡ್ಬೋದು. ನೀವು ವ್ಯಾನಲ್ಲಿ ಹೋಗ್ತೀವಿ ಅಂದರೆ ಅದು ಆಗೋದಿಲ್ಲ, ಅವರು ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ ಇದು ಮಾಡ್ತಾರೆ. ಅದರಿಂದ ನಮ್ಗೆ ಸ್ವಲ್ಪ ಒಂಥರ ಹಿಂಸೆನೇ ಆಯಿತು. ನಾವು ಲೇಟಾಗಿ ಬರ್ತಾಯಿದ್ವಿ, ಬೇರೆಯವರೆಲ್ಲ ಬೇಗ ಬೇಗ ಬಂದ್ಬಿಡ್ತಾಯಿದ್ರು. ಅವ್ರು ನಮಗೆ ಬೇಗ ಬನ್ನಿ ಬೇಗ ಬನ್ನಿ ಅಂತಾಯಿದ್ರು. ಅದರಿಂದ ನನಗೆ ಸರಿಯಾಗಿ ಯಾವುದೇ ಥರದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಅಲ್ಲಿಂದ ಬಂದ್ವಿ. 3 ಅವರ್ ಅಂತ ಹೇಳಿದರು, 3 ಅವರ್ಗೆ ಎಲ್ಲ ಮುಗೀತು. ಯಾರನ್ನ ಲಾಕರ್ಗಳಲ್ಲಿ ಅಥವಾ ರೂಮ್ಗಳಲ್ಲಿ ಇದ್ದರೆ ಫಸ್ಟು ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬಂದುಬಿಡಿ. ಹೋಗಿ ಬಂದಮೇಲೆ ಮತ್ತೆ ನಮ್ಮನ್ನ ಇದೇ ಜಾಗಕ್ಕೆ ಕರ್ಕೊಂಡು ಬಂದು ಬಿಡೋದ್ರಿಂದ ಸುಮ್ಮನೆ ಲಗೇಜ್ಗಳನ್ನೆಲ್ಲ ಎತ್ಕೊಂಡೋದ್ರೆ ತುಂಬ ಕಷ್ಟ ಆಗುತ್ತೆ. ಫಸ್ಟು ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಲಗೇಜ್ಗಳನ್ನ ಎತ್ಕೊಳ್ಳಿ, ಆವಾಗ ಸ್ವಲ್ಪ ಆರಾಮಾಗಿರುತ್ತೆ. ಅದಾದಮೇಲೆ ನಾವೆಲ್ಲ ದೇವ್ರ ದರ್ಶನ ಆದಮೇಲೆ 4:30 ಆಗಿತ್ತು. ಆವಾಗ ನಾವು ಹೊರಟ್ವಿ ಅಲ್ಲಿಂದ ಪದ್ಮಾವತಿಗೆ ಹೋಗೋಣ ಅಂತ. ಇಲ್ಲಾಂದರೆ ಕೆಲವೊಬ್ಬರು ಅಲ್ಲೇ ಉಳ್ಕೊಳ್ಳೋಂಗಿದ್ರೆ ಉಳ್ಕೊಂಡು ಮಾರನೇ ದಿವಸನೂ ಕೂಡ ಹೋಗ್ಬೋದು ಪದ್ಮಾವತಿಗೆ. ನಮಗೆ ಒಂದು ಐಡಿಯಾ ಇರಲಿಲ್ಲ, ಅದರಿಂದ ನಾವು ಹೊರಟ್ಬಿಟ್ವಿ. ಇಲ್ಲಾಂದರೆ ಮುಂಚೆನೇ ನಮಗೆ ಲೇಟ್ ಆಗುತ್ತೆ ಅಂತ ಗೊತ್ತಿದ್ದರೆ ನಾವು ಅಲ್ಲೇ ಉಳ್ಕೊಂಡು ಮಾರನೇ ದಿವಸ ಪದ್ಮಾವತಿಗೆ ಹೊರಡ್ತಾಯಿದ್ರಿ. ಆದರೆ ನಾವು ಹೊರಟ್ಬಿಟ್ವಿ. ಆಮೇಲೆ ಪದ್ಮಾವತಿ ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ದರ್ಶನ 7 ಗಂಟೆಗೆ ಅಂದರು.
ಇನ್ನು ಆವಾಗ 5 ಗಂಟೆನೋ 5:30 ಆಗಿತ್ತು. ಅದಕ್ಕೆ ಸರಿ ಅಲ್ಲಿವರೆಗೂ ಏನು ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ಪ್ರಸಾದ, ಅಂದರೆ ದೇವ್ರದ್ದು ಪ್ರಸಾದ ಕೊಡ್ತಾರಲ್ಲ, ಅಲ್ಲೋಗಿ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರಿ. ಅಲ್ಲಿ 6:15ಗೆ ತೆಗಿತೀವಿ ಅಂದರು. 6:15ವರೆಗೂ ಅಲ್ಲಿ ವೆಯ್ಟ್ ಮಾಡಿ ಅಲ್ಲೇ ತಿನ್ಕೊಂಡ್ವಿ. ಅಲ್ಲಿ ತಿನ್ಕೊಂಡು ಆಮೇಲೆ ಬರೋಷ್ಟೊತ್ತಿಗೆ ದರ್ಶನ ಸ್ಟಾರ್ಟ್ ಆಗಿತ್ತು. ಪದ್ಮಾವತಿ ದೇವಸ್ಥಾನ ಇರೋದು ಅಲಮೇಲು ಮಂಗಾಪುರ ಅಂತ, ಮತ್ತು ತಿರುಚನೂರು ಅಂತಲೂ ಕೂಡ ಕರೀತಾರೆ. ಇದು ತಿರುಪತಿ ದೇವಸ್ಥಾನದಿಂದ 5 ಕಿಲೋಮೀಟ್ರಲ್ಲಿದೆ. ಇಲ್ಲಿ ಸಾಕ್ಷಾತ್ ಆ ವೆಂಕಟೇಶ್ವರ ಸ್ವಾಮಿಯವರು 12 ವರ್ಷಗಳ ಕಾಲ ತಪಸ್ ಮಾಡಿದ್ರಂತೆ. ತಪಸ್ಸಿಗೆ ಖುಷಿಯಾದ ಲಕ್ಷ್ಮೀ ದೇವಿಯು ಸರೋವರದಲ್ಲಿ ಚಿನ್ನದ ಕಮಲದ ಹೂವಿನಿಂದ ದರ್ಶನ ಕೊಡ್ತಾರಂತೆ. ಆವಾಗ ಬಾಲಾಜಿಯವ್ರಿಗೆ ನೋಡೋದಕ್ಕೆ ಆಗಲ್ಲ, ತುಂಬ ತುಂಬ ಅಂದರೆ ತುಂಬ ಬ್ರೈಟ್ನೆಸ್ ಅಂತೀವಲ್ಲ, ಆ ಥರ ಬೆಳಕು ಜಾಸ್ತಿ ಇರುತ್ತಂತೆ. ಆ ಟೈಮಲ್ಲಿ ಸೂರ್ಯದೇವ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಅದರಿಂದ ವೆಂಕಟೇಶ್ವರ ಸ್ವಾಮಿಯವ್ರಿಗೆ ಸೂರ್ಯದೇವನ ಮೇಲೆ ಖುಷಿಯಾಗಿ ಅವ್ರಿಗೆ ಗಿಫ್ಟಾಗಿ ಏನನ್ನ ಕೊಡಬೇಕು ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗುಡಿ, ಇದು ಅವ್ರಿಗೋಸ್ಕರ ಕಟ್ಸಿರೋಂಥ ಗುಡಿ. ಇದರೊಳಗಡೆ ಒಂದು ಟ್ಯಾಂಕ್ ಇದೆ. ಆ ಟ್ಯಾಂಕಲ್ಲೇ ಆ ಲಕ್ಷ್ಮೀ ದೇವಿ ಕಮಲದ ಹೂವಿನಿಂದ ಹೊರ ಬಂದರು ಅಂತ ಹೇಳ್ತಾರೆ. ಅದರಿಂದ ಇದನ್ನು ಪದ್ಮ ಸರೋವರ ಅಂತ ಕರೀತಾರೆ. ಅವ್ರು ಹುಟ್ಟಿದ ಮೇಲೆ ಅವ್ರನ್ನ ತುಂಬ ಪ್ರೀತಿಯಿಂದ ಸಾಕಿದ್ದು ಆಕಾಶ ರಾಜ. ಆಮೇಲೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಂತೂ ರೂಮ್ಗೆ ಹುಡ್ಕಾಡಿದ್ವಿ. ಲಾಕರಲ್ಲಿ ಇರಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಲಾಕರಲ್ಲಿ ಬೆಡ್ಶೀಟ್ ಏನೂ ಇರಲಿಲ್ಲ, ನಮಗೆ ತುಂಬ ಕಷ್ಟ ಅಲ್ಲೇ ರೂಮ್ ಮಾಡಿಕೊಂಡು ಅಲ್ಲೇ ಇದ್ವಿ. ಬಟ್ ಇಲ್ಲೆಲ್ಲ ರೂಮ್ಗೆ ತುಂಬ ಕಾಸ್ಟ್ಲಿ, ತುಂಬ ಪ್ರೈಸ್ ಹೇಳ್ತಾರೆ. ನಾವು ಮತ್ತೆ ಮಾರನೇ ದಿವಸ ಶ್ರೀಕಾಳಹಸ್ತಿಗೆ ಹೋಗಬೇಕಿತ್ತು, ಇಲ್ಲಾಂದರೆ ಮನೆಗೆ ಹೊರಟ್ಬಿಡ್ತಾಯಿದ್ವಿ. ಆ ದೇವಸ್ಥಾನಕ್ಕೂ ಹೋಗಬೇಕು ಅಂತ ಅಂದ್ಕೊಂಡು ನಾವು ಅಲ್ಲೇ ರೂಮ್ ಮಾಡ್ಕೊಂಡಿದ್ವಿ. ಆದರೆ ನಾವು ಅಲ್ಲಿಂದ ಶ್ರೀಕಾಳಹಸ್ತಿಗೆ ಬಂದಿದ್ದರೆ ನಮಗೆ ರೂಮ್ ತುಂಬ ಕಡಿಮೆ ಪ್ರೈಸಲ್ಲೇ ಸಿಕ್ಕಿರೋದು. 150 ರೂಪಾಯಿಂದನೇ ಸ್ಟಾರ್ಟ್ ಆಗ್ತಿತ್ತು. ಬಟ್ ನಾವು ಅಲ್ಲಿ 500 ರೂಪಾಯಿ ಕೊಟ್ವಿ. ತುಂಬಾ ಚಿಕ್ಕದು ರೂಮು. ಯಾರನ್ನ ಹೋದರೆ ಅಲ್ಲಿ ಮಾತ್ರ ರೂಮ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಶ್ರೀಕಾಳಹಸ್ತಿಗೆ ಬಂದು ಇಲ್ಲಿ ರೂಮ್ ಮಾಡ್ಕೊಳ್ಳಿ, ಇಲ್ಲಿ ತುಂಬ ಕಮ್ಮಿಗಿದೆ ರೂಮ್ಗಳು. ಇಲ್ಲಿ ಕಾಣಿಸ್ತಾ ಇರೋಂಥ ನದಿ ಬಂದು ಸುವರ್ಣಮುಖರಿ ನದಿ ಅಂತ. ಈ ನದಿ ಇಲ್ಲಿಗೆ ಹೇಗೆ ಬಂತು ಅಂತ ನನಗೆ ಸ್ವಲ್ಪ ಗೊತ್ತಿರೋ ಅಂತ ನಾನು ಹೇಳ್ತೀನಿ. ಉತ್ತರ ಕಡೆಯಿಂದ ದಕ್ಷಿಣಕ್ಕೆ ಬಂದ ಅಗಸ್ತ್ಯ ಮುನಿಗಳು ಕಾಶಿಯಂತೆ ಇಲ್ಲೂ ಕೂಡ ಗಂಗೆ ತಾಯಿ ಇರಬೇಕು ಅಂದ್ಕೊಂಡು ಅಲ್ಲಿ ತಪಸ್ಸಿಗೆ ಕೂತ್ಕೊಳ್ತಾರಂತೆ. ಆದರೆ ಅಲ್ಲಿ ತಪಸ್ಸು ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅಲ್ಲಿ ಪಾತಾಳ ಗಣಪತಿ ಅನ್ನೋರು ಸಂಚಾರ ಮಾಡ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ತಪಸ್ಸು ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಪಾತಾಳ ಗಣಪತಿಗೆ ತುಂಬಾ ಶಕ್ತಿ ಇರುತ್ತೆ. ಅದರಿಂದ ಮುನಿಗಳು ಪಾತಾಳಕ್ಕೆ ಹೋಗಿ ಅಲ್ಲಿ ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿ ಇಲ್ಲಿಗೆ ನೀರು ತೊಗೊಂಡು ಬರ್ತಾರೆ. ನೀರು ತಂದು ಅದನ್ನು ಸುವರ್ಣಮುಖರಿ ಅಂತ ಅದಕ್ಕೆ ನಾಮಕರಣ ಮಾಡಿ ಅಲ್ಲೇ ಗಣೇಶನೂ ಕೂಡ ಸ್ಥಾಪನೆ ಮಾಡ್ತಾರೆ. ಶ್ರೀ ಕಾಳಹಸ್ತಿ ದೇವಸ್ಥಾನದಲ್ಲಿ 4 ದೇವರುಗಳಿದೆ. ಒಂದೊಂದು ಒಂದೊಂದು ಮುಖ ಮಾಡಿಕೊಂಡಿದೆ. ಗಣೇಶ ಉತ್ತರಕ್ಕೆ, ಶಿವ ಪಶ್ಚಿಮಕ್ಕೆ, ಪಾರ್ವತಿ ಪೂರ್ವಕ್ಕೆ, ದಕ್ಷಿಣ ಮೂರ್ತಿಗಳು ದಕ್ಷಿಣಕ್ಕೆ. ಇಲ್ಲಿ 2 ನಂದಿಗಳು ಕೂಡ ಇದೆ. ಒಂದು ನಂದಿ ಹೊರಗಡೆ ಇದೆ, ಅದರ ಹೆಸರು ಬಂದು ಶರಣಾಗತಿ ನಂದಿ ಅಂತ. ಎರಡನೇ ನಂದಿ ಬಂದು ತಲೆ ಬಗ್ಗಿಸಿ ಶಿವನ ಮುಂದೆ ಮಲ್ಕೊಂಡಿದೆ. ಇಲ್ಲಿ ಯಾಕೆ ಈ ಥರ ಇದೆ ಅಂತ ಅಂದರೆ, ನಂದಿ ಹೊರ್ಗಡೆ ಒಂದು ಯಾಕಿದೆ ಮತ್ತು ಒಳಗಡೆ ಒಂದು ಯಾಕಿದೆ ಅಂದರೆ, ಶರಣಾಗಿದ್ದರೆ ಶಿವನ ಹತ್ರ ಇರ್ಬೋದು, ಅಹಂಕಾರದಿಂದ ಇದ್ದರೆ ಶಿವನಿಂದ ದೂರ ಇರಬೇಕು ಅನ್ನೋದಕ್ಕೆ ಇದೇ ಅರ್ಥ. ನಂದಿಯಿಂದ ಸ್ವಲ್ಪ ಮುಂದೆ ಹೋದರೆ ಕಾಳಹಸ್ತಿ ದೇವರು ಅಂದರೆ ಅಲ್ಲೇ ಇದ್ದಾರೆ, ಅವ್ರದ್ದು ಗರ್ಭಗುಡಿ ಅಲ್ಲೇ ಇದೆ. ಅಲ್ಲಿ ಎರಡು ದೀಪ ಇದೆ, ಬಲಭಾಗದಲ್ಲಿ ಮೇಲೆ ತೂಗ್ತಾ ಇರತ್ತೆ. ಗರ್ಭದ ಗುಡಿಯೊಳಗಡೆ ಒಂದು ಕಿಟಕಿನೂ ಇಲ್ಲ, ಹೊರ್ಗಡೆಯಿಂದ ಗಾಳಿನೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಯಾವಾಗಲೂ ದೀಪ ಅಲ್ಗಾಡ್ತಾನೆ ಇರುತ್ತಂತೆ. ಇದು ಸಾವಿರಾರು ವರ್ಷಗಳಿಂದ ಉರಿತಾ ಇದೆ. ಇಲ್ಲಿರೋ ಅಂಥ ಲಿಂಗ ಬಂದು ವಾಯುಲಿಂಗ. ಒಟ್ಟು 5 ಲಿಂಗಗಳಿದೆ, 4 ತಮಿಳ್ನಾಡಲ್ಲಿದೆ, 1 ಇಲ್ಲಿದೆ. ಪಂಚಭೂತದ ಲಿಂಗಗಳು ಯಾವ್ಯಾವು ಅಂದರೆ ಆಕಾಶ, ಭೂಮಿ, ಜಲ, ಅಗ್ನಿ ಮತ್ತು ಕಾಳಹಸ್ತಿ, ಅದು ವಾಯುಲಿಂಗ. ಶ್ರೀ ಕಾಳಹಸ್ತಿ ಹೆಸರು ಹೇಗೆ ಬಂತು ಅಂತ ಅಂದರೆ ಕೃತಯುಗ, ತ್ರೇತಾಯುಗ ಹಾಗೂ ದ್ವಾಪರ ಯುಗ. ಶ್ರೀ ಎಂಬ ಜೇಡ, ಕಾಳ ಎಂಬ ಸರಪ ಹಾಗೂ ಅಸ್ಥಿ ಎಂಬ ಆನೆ, ಇವರುಗಳು ಇಲ್ಲಿ ದೇವರಿಗೆ ಸೇವೆ ಮಾಡ್ಕೊತ ಅಲ್ಲೇ ಮೋಕ್ಷ ಹೊಂದಿದ್ರು. ಅದಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಶ್ರೀ ಕಾಳಹಸ್ತಿ ಎಂಬ ಹೆಸರು ಬಂತು. ಮತ್ತು ನಾವೆಲ್ಲರೂ ಕೇಳಿರುವಂಥ ಬೇಡರ ಕಣ್ಣಪ್ಪ ಕತೆ ಇಲ್ಲೇ ನಡೆದಿದ್ದು. ನಮ್ಮ ರಾಜ್ಕುಮಾರು ಮತ್ತು ಶಿವರಾಜ್ಕುಮಾರು ಅವರೆಲ್ಲ ಮೂವಿ ಮಾಡಿರೋಂಥ ಬೇಡರ ಕಣ್ಣಪ್ಪ ಆ ಕತೆ ಬಂದು ಇಲ್ಲೇ ನಡೆದಿರೋದು, ನಿಜವಾಗ್ಲೂ ನಡೆದಿರೋಂಥ ಕತೆ. ಇದು ನನಗೂ ಗೊತ್ತಿರಲಿಲ್ಲ, ನಾನು ಬರೀ ಮೂವಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿಗೆ ಹೋದಾಗಲೇ ನನಗೆ ಗೊತ್ತಾಗಿದ್ದು ಇದು ನಿಜವಾಗ್ಲೂ ನಡೆದಿರೋವಂಥ ಕತೆ. ಇವರು ಬೇಡರ ಕಣ್ಣಪ್ಪ ಅವ್ರದ್ದು ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿದೆ ಅಂತೆ. ನಾವು ಹೋಗೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗೋಗಿತ್ತು. ಅದರಿಂದ ಇನ್ನು ಹೋದರೆ ತಿರ್ಗಾ ಇವತ್ತು ರಾತ್ರಿನೂ ಮನೆಗೆ ಹೋಗೋಕ್ಕಾಗಲ್ಲ ಅಂತ ನಾವು ಹೋಗಲಿಲ್ಲ. ಮತ್ತು ತುಂಬ ಕಾಲು ನೋವು ಕೂಡ ಇತ್ತು, ಅದರಿಂದ ನಾವು ಹೋಗಲಿಲ್ಲ, ವಾಪಸ್ ಬಂದ್ವಿ. ಮತ್ತು ಈ ದೇವಸ್ಥಾನದಲ್ಲಿ ರಾಹು ಕೇತು ಅವರು ನಿವಾರಣೆ ಪೂಜೆನೂ ಕೂಡ ಮಾಡ್ತಾರೆ. ಇಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಮತ್ತು ತುಂಬ ಏನೂ ಕೆಟ್ಟದಾಗೋದಿಲ್ಲ ಅನ್ನೋ ಎಲ್ಲರಿಗೂ ನಂಬಿಕೆ. ಶ್ರೀ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಬೇರೆ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು ಅಂತೆ, ಇದು ವಾಡಿಕೆ ಅಂತೆ. ಆದರೆ ಇದು ಯಾಕೆ ಈ ಥರ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ತುಂಬ ಜನನ ಕೇಳಿದೆ, ಬಟ್ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಯಾರಿಗಾನ ಇದು ಯಾಕೆ ಈ ಥರ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋದ್ಮೇಲೆ ಬೇರೆ ದೇವಸ್ಥಾನಕ್ಕೆ ಯಾಕೆ ಹೋಗಬಾರ್ದು ಅಂತ ಯಾರಿಗಾನ ಕಾರಣ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ಯಾಕಂದರೆ ನಾನು ಮುಂಚೆನೇ ಹೇಳ್ದಂಗೆ ನನಗೆ ಸ್ವಲ್ಪ ದೇವ್ರ ವಿಷಯಗಳಲ್ಲಿ ಏನಾನ ಒಂದು ಇದ್ದರೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಜಾಸ್ತಿ ಇರುತ್ತೆ. ನಾನು ಯೂಟ್ಯೂಬಲ್ಲಿ ಎಲ್ಲ ತುಂಬ ಸರ್ಚ್ ಮಾಡಿದೆ, ಬಟ್ ಯಾರಿಗೂ ಯಾವುದ್ರಲ್ಲೂ ನನಗೆ ಗೊತ್ತಾಗ್ತಾಯಿಲ್ಲ ಯಾಕೆ ಅಂತ. ದಯವಿಟ್ಟು ನಿಮ್ಗೆ ಯಾರಿಗಾನ ಗೊತ್ತಿದ್ದರೆ ತಿಳಿಸಿ, ನನಗೆ ತಿಳ್ಕೊಳ್ಳೋ ಆಸಕ್ತಿ ತುಂಬಾ ಇದೆ. ಅದರಿಂದ ಯಾರೂ ಕೂಡ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದು ಲಾಸ್ಟಿಗೆ ಶ್ರೀ ಕಾಳಹಸ್ತಿಗೆ ಹೋಗ್ತಾರೆ. ಮುಂಚೆನೇ ಶ್ರೀ ಕಾಳಹಸ್ತಿಗೆ ಹೋಗಿ ಹೋಗಲ್ಲ. ಬಟ್ ನಾನು ಅಲ್ಲಿ ಕೆಲವೊಬ್ರನ್ನ ಕೇಳಿದ್ಕೆ ಅವರು ಇಲ್ಲ ನಾವು ಹೋಗ್ತೀವಿ ಅಂತ ಅಂದರು. ಬಟ್ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಅದರಿಂದ ನಿಮ್ಗೆ ಯಾರಿಗಾನ ಗೊತ್ತಿದ್ದರೆ ತಿಳಿಸ್ಕೊಡಿ.
ದೇವಸ್ಥಾನದೆಲ್ಲ ದರ್ಶನ ಮುಗಿದ್ಮೇಲೆ ಹೊರಡೋಣ ಅಂತ ಬಂದ್ವಿ. ನಾವಲ್ಲೇ ಫಸ್ಟೇ ಬಸ್ ಸ್ಟಾಪಲ್ಲಿ ಕೇಳಿದ್ವಿ, ಈ ಥರ ಕಾಳಹಸ್ತಿಯಿಂದ ಸಿಕ್ಕತ್ತಾ ಬೆಂಗಳೂರಿಗೆ ಬಸ್ಸು ಅಂತ. ಅಲ್ಲಿ ಸಿಗತ್ತೆ ಹೋಗಿ ಅಂತ ಅಂದರು. ಆಮೇಲೆ ನೋಡಿದ್ರೆ ಅಲ್ಲಿ ಕಾಳಹಸ್ತಿ ಹತ್ರ ಹೋದರೆ ಬಸ್ ಸ್ಟಾಪ್ ಇಲ್ಲಿಲ್ಲ, ಅಲ್ಲಿ, ಅಲ್ಲಿಲ್ಲ ಇಲ್ಲಿ ಅಂತ ತುಂಬಾ ಅಲ್ಲೂ ಕೂಡ ಓಡಾಡಿಸ್ಬಿಟ್ರು. ಅದಾದಮೇಲೆ ಸರಿ ಅಂತ ಕೊನೆಗೆ ಬಸ್ ಸ್ಟಾಪ್ ಎಲ್ಲೋ ಸಿಕ್ತು, ಹೋದ್ವಿ. ಅಲ್ಲೋಗಿ ಕೇಳಿದ್ರೆ ಇಲ್ಲಿ ಬಸ್ ಬರಲ್ಲ ಬೆಂಗಳೂರ್ದು, ತುಂಬ ಲೇಟು, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ನೀವು ಡೈರೆಕ್ಟು ತಿರುಪತಿಗೆ ಹೋಗಿ ಅಲ್ಲಿಂದನೇ ಹೋಗಿ, ಅಲ್ಲಾದರೆ ತುಂಬ ಬಸ್ಗಳು ಸಿಕ್ಕತ್ತೆ ಅಂದರು. ನಾವು ತಿರ್ಗಾ ವಾಪಸ್ಸು ಕಾಳಹಸ್ತಿಯಿಂದ ತಿರುಪತಿಗೆ ಹೋಗಿ ತಿರ್ಗಾ ತಿರುಪತಿಯಿಂದ ವಾಪಸ್ ಬಂದಿದ್ದು. ಅದರಿಂದ ಸ್ವಲ್ಪ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಹೋಗಬೇಕು. ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ನಮಗೆ ಒಳ್ಳೆಯದು, ಇಲ್ಲಾಂದರೆ ನಮ್ಮ ಥರ ಅಂತೂ ಸಿಕ್ಕಾಪಟ್ಟೆ ಸುತ್ತಬೇಕಾಗತ್ತೆ. ಮತ್ತು ಏನೂ ಗೊತ್ತಿಲ್ಲ ಅಂದರೆ ಇನ್ನೂ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಹೋಗೋಕ್ಕೆ ಮುಂಚೆ ತಿಳ್ಕೊಳ್ಳಿ, ಯಾರನ್ನ ಕೇಳ್ಕೊಳ್ಳಿ ಹೆಂಗೆ ಏನು ಅಂತ. ಹಂಗೆಲ್ಲ ಕೇಳ್ಕೊಂಡು ಹೋಗೋದ್ರಿಂದ ನಮಗೆ ಕಷ್ಟ ಆಗೋದಿಲ್ಲ, ಈಸಿಯಾಗಿ ಹೋಗಿ ಈಸಿಯಾಗಿ ಆರಾಮಾಗಿ ಬರ್ಬೋದು. ಇಲ್ಲಾಂದರೆ ಈ ಥರ ಮಕ್ಳನ್ನ ಎತ್ಕೊಂಡು ಹೋದಾಗ ಎಲ್ಲ ತುಂಬಾ ಕಷ್ಟ ಆಗುತ್ತೆ. ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಅದರಿಂದ ಯಾರಾನ ಹೋಗ್ಬೇಕಾದ್ರೆ ಎಲ್ಲರನ್ನೂ ಕೇಳಿಕೊಂಡು ಎಲ್ಲ ತೊಗೊಂಡು, ಬೆಡ್ಶೀಟು ಏನೇನು ಬೇಕು ಪ್ರತಿಯೊಂದೂ ಕೂಡ ತೊಗೊಂಡು ಹೋಗಿ. ಆಮೇಲೆ ನಾವು ವಾಪಸ್ ತಿರ್ಗಾ ಅಲ್ಲಿಂದ ಬಂದ್ವಿ ತಿರುಪತಿಗೇನೆ. ಬಂದಮೇಲೆ ಅಲ್ಲಿ ನಮ್ಮ ಕನ್ನಡ KRTC ಬಸ್ಸೇ ಸಿಕ್ತು. ನಮಗಂತೂ ತುಂಬ ಖುಷಿಯಾಯಿತು. ಹೋಯ್ತಾ ಅಂತೂ ನಮಗೆ KRTC ಬಸ್ಸಲ್ಲಿ ಹೋಗೋಕ್ಕಾಗಿಲ್ಲ. ಅಲ್ಲೂ ಕೂಡ ಬಸ್ ಸ್ಟಾಪ್ನ ಕೇಳಿದ್ದಕ್ಕೆ ಲಾಸ್ಟಿಗೆ ಹೋಗಿ ಅಂದರು. ಲಾಸ್ಟಿಗೆ ಬಂದರೆ ಅದು ಆಂಧ್ರದ ಬಸ್ಗಳೇ ಇತ್ತು, ನಮ್ದು ಇರಲಿಲ್ಲ. ಅಲ್ಲಿ ಆವಾಗ ಸ್ವಲ್ಪ ಬೇಜಾರಾಯಿತು. ಆಮೇಲೆ ತಿರ್ಗಾ ವಾಪಸ್ ಬರಬೇಕಾದ್ರೆ ನಮ್ಮದೇ KRTC bus ಸಿಕ್ಕಿಂದ ತುಂಬಾ ಖುಷಿ ಆಯಿತು. ನಮಗೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಅವ್ರು ಕನ್ನಡ ಮಾತಾಡಿದ ತಕ್ಷಣ ನಮ್ಗೆ ಇದ್ದಿದ್ದು ಖುಷಿ ಆಯಿತು. ಬನ್ನಿ ಹೋಗುತ್ತೆ ಬೆಂಗಳೂರಿಗೆ ಕೂತ್ಕೊಳ್ಳಿ ಅಂದರು. ಡ್ರೈವರ್ ಮಾತ್ರ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. 3 ದಿನ ಆದಮೇಲೆ ಕನ್ನಡ ಕೇಳಿಸ್ಕೊಂಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿನೇ ಆಗೋಯಿತು. ಯಪ್ಪ, ಕನ್ನಡ ಒಬ್ಬರಾದ್ರೂ ಮಾತಾಡಿದ್ರಲ್ಲ ಅಂತ. ಆಮೇಲೆ ಸರಿ ಅಂತ ಬಸ್ ಹತ್ಕೊಂಡ್ವಿ. ನಾವು ಅಲ್ಲಿ 5 ಗಂಟೆಗೆ ಬಸ್ ಹತ್ಕೊಂಡ್ವಿ. ಅವರು ಇನ್ನು ಹಾಫ್ ಆನ್ ಅವರು ಹೊರಡುತ್ತೆ ಅಂದರು. ಕರೆಕ್ಟಾಗಿ ಅಂದಂಗೆ 5:30ಗೆ ಬಿಟ್ಟರು ಅಲ್ಲಿಂದ. 12:30ಗೆ ಮೆಜೆಸ್ಟಿಕ್ಕಿಗೆ ಬಂದು ಇಳ್ಕೊಂಡು, ಮೆಜೆಸ್ಟಿಕ್ಕಲ್ಲಿ ಬಸ್ಸು ಕೂಡ ಇರಲಿಲ್ಲ, ಎಲ್ಲ ಹೊರ್ಟೋಗ್ಬಿಟ್ಟಿತ್ತು ಬಸ್ಗಳು, ಯಾವುದೂ ಇರಲಿಲ್ಲ. ಆಮೇಲೆ ಅಲ್ಲಿಂದ ಜಯದೇವ ಬಸ್ ಹತ್ಕೊಂಡ್ವಿ. ಆದರೆ ಏನು ಅಂದರೆ ಈಗ ನಾವು ಅಲ್ಲಿಂದ ಲೇಟಾಗಿ ಬಿಡಬೇಕಿತ್ತು, ನೈಟ್ ಜರ್ನಿ ಮಾಡಬೇಕಿತ್ತು, ಇಲ್ಲಾಂದರೆ ಇನ್ನೂ ಬೇಗ ಬಿಡಬೇಕಿತ್ತು. ಹಂಗೆ ಮಾಡಿದರೆ ಸರಿ ಹೋಗ್ತಾಯಿತ್ತು. ಇಲ್ಲಿ ಮೆಜೆಸ್ಟಿಕ್ ಬಂದಮೇಲೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸರಿ ಅಂತ ಜಯದೇವ ಬಸ್ಸಿತ್ತು, ಅದಕ್ಕೆ ಹತ್ಕೊಂಡು ಅಲ್ಲಿ ಜಯದೇವದ ಹತ್ರ ಇಳ್ಕೊಂಡು ಅಲ್ಲಿಂದ ಅಲ್ಲಿ ಬಸ್ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ದೋ. ಆದರೆ ಅಲ್ಲಿ ಬಸ್ಸು ಬರಲ್ಲ ಅಂದರು. ಇಲ್ಲಿ ನಾವು ಬಸ್ ಹತ್ತಬೇಕಾದ್ರೆ ಬರುತ್ತೆ ಹೋಗಿ ಅಂದರು. ಅಲ್ಲಿ ಬರಲ್ಲ, ಯಾವ್ದಾನ ಆಟೋ ಮಾಡ್ಕೊಂಡು ಹೋಗಿ ಅಂದರು. ಅಷ್ಟೊತ್ತಿಗೆ ಯಾರೋ ಒಬ್ಬರು ಆಟೋದವ್ರು ಬಂದು ಸರಿ ಬನ್ನಿ ಮಗುನ ಹಿಡ್ಕೊಂಡಿದ್ದೀರಾ ಹೋಗೋಣ ಅಂದರು. ಬೇರೆಯವರಾಗಿದ್ರೆ ಅಟ್ಲೀಸ್ಟ್ ಡಬ್ಬಲ್ ಆದರೂ ಕೇಳಿರೋರು, ಇವರಾದರೂ ಪರವಾಗಿಲ್ಲ 300 ರೂಪಾಯಿಗೆ ಕರ್ಕೊಬಂದು ನಮ್ಮನ್ನ ಬಿಟ್ಟರು. ಫೈನಲಾಗಿ ಮನೆಗೆ ಬರೋ ಅಷ್ಟೊತ್ತಿಗೆ 1:30 ಆಗಿತ್ತು. ಮನೆಗೆ ಬಂದು ಹೆಂಗೋ ಸೇರಿಕೊಂಡು. ನನ್ನ ತಿರುಪತಿ ಲಾಗ್ಸು ಇಲ್ಲಿಗೆ ಮುಕ್ತಾಯ ಆಗ್ತಾಯಿದೆ. ನಾನು ಹೇಳಿರೋ ಅಂಥದ್ರಲ್ಲಿ ಏನನ್ನ ಇದ್ದರೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ, ಏನನ್ನ ತಪ್ಪಿದ್ರೂ ಕೂಡ ತಿಳಿಸಿ, ನಾನು ಅದನ್ನು ತಿಳ್ಕೊತೀನಿ.
ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕೂಡ ಅದನ್ನು ಕೂಡ ತಿಳಿಸಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye bye.